ಫಾರಿನ್ ಉದ್ಯೋಗಿಗಳಿಗೆ J-1 ವೀಸಾ, ಯುಎಸ್ನಲ್ಲಿ ವಿದ್ಯಾರ್ಥಿ ವೀಸಾ ದುರ್ಬಳಕೆ. ಅಮೆರಿಕ ಅಂದ್ರೆ ಲಕ್ಷಾಂತರ ಯುವಕರ ಪಾಲಿಗೆ ಕನಸಿನ ನಾಡು. ಆ ದೇಶದ ಸಂಸ್ಕೃತಿಯನ್ನ ತಿಳಿಯಲು, ಅಲ್ಲಿನ ಕೆಲಸದ ಶೈಲಿಯನ್ನು ಕಲಿಯಲು ಮತ್ತು ಜಗತ್ತಿನ ಅತಿ ದೊಡ್ಡ ಆರ್ಥಿಕತೆಯಲ್ಲಿ ಭಾಗಿಯಾಗಲು ಪ್ರತಿ ವರ್ಷ ಲಕ್ಷಾಂತರ ವಿದ್ಯಾರ್ಥಿಗಳು ಹಂಬಲಿಸ್ತಾರೆ. H-1B ವೀಸಾ ಅಲ್ಲಿನ ಕಂಪನಿಗಳಲ್ಲಿ ಉದ್ಯೋಗ ಮಾಡೋಕೆ ಇರುವ ದಾರಿಯಾದರೆ, F-1 ವೀಸಾ ಮೂಲಕ ಕಾಲೇಜುಗಳಲ್ಲಿ ಓದಿಗಾಗಿ ಹೋಗ್ತಾರೆ. ಅದರ ಜೊತೆಗೆ ಇರುವ ಮತ್ತೊಂದು ಪ್ರಮುಖ ದಾರಿ J-1 ವೀಸಾ. ಸಾಂಸ್ಕೃತಿಕ ವಿನಿಮಯದ ಹೆಸರಿನಲ್ಲಿ ನಡೆಯುತ್ತಿರುವ ಈ ಕಾರ್ಯಕ್ರಮ ಈಗ ಕೇವಲ ಲಾಭದಾಯಕ ದಂಧೆಗಾಗಿ ಬದಲಾಗಿದೆಯಾ? ನ್ಯೂಯಾರ್ಕ್ ಟೈಮ್ಸ್ನ ಇತ್ತೀಚಿನ ತನಿಖಾ ವರದಿಯು ಹಲವು ಸತ್ಯಾಂಶಗಳನ್ನು ಹೊರಹಾಕಿದೆ. J-1 ವೀಸಾ ಕಾರ್ಯಕ್ರಮದ ಒಳಗಿನ ಮತ್ತೊಂದು ಜಗತ್ತಿನ ಅನಾವರಣ ಇಲ್ಲಿದೆ. ಅಗ್ಗದ ದರದ ಕಾರ್ಮಿಕರ ಪೂರೈಕೆಗೆ ದಾರಿ. ಬದಲಾಯಿತು ಅಮೆರಿಕದ ಸಾಫ್ಟ್ ಪವರ್. ಮೊದಲು J-1 ವೀಸಾ ಅಂದರೆ ಏನು ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋಣ. ಇದು ಅಮೆರಿಕದ ಸರ್ಕಾರದ ಸ್ಟೇಟ್ ಡಿಪಾರ್ಟ್ಮೆಂಟ್ ಅಡಿಯಲ್ಲಿ ಬರುವ ಒಂದು ಕಾರ್ಯಕ್ರಮ. ವಿದೇಶಿ ವಿದ್ಯಾರ್ಥಿಗಳು, ಇಂಟರ್ನ್ಗಳು ಮತ್ತು ತರಬೇತುದಾರರು ಅಮೆರಿಕದಲ್ಲಿ ತಾತ್ಕಾಲಿಕವಾಗಿ ಕೆಲಸ ಮಾಡಲು ಇದು ಅವಕಾಶ ನೀಡುತ್ತದೆ. ಸಮ್ಮರ್ ವರ್ಕ್ ಟ್ರಾವೆಲ್, ಇಂಟರ್ನ್ಶಿಪ್ ಮತ್ತು ಪ್ರೊಫೆಷನಲ್ ಟ್ರೈನಿಂಗ್ ಎಂಬ ವರ್ಗಗಳ ಅಡಿಯಲ್ಲಿ ಸಾವಿರಾರು ಯುವಕರು ಅಮೆರಿಕಕ್ಕೆ ಬರ್ತಾರೆ. ಆದರೆ ಇಲ್ಲಿ ಒಂದು ಮುಖ್ಯ ವಿಷಯವಿದೆ. ಅಮೆರಿಕ ಸರ್ಕಾರವು ಈ ಕಾರ್ಯಕ್ರಮದ ಜವಾಬ್ದಾರಿಯನ್ನ 100ಕ್ಕೂ ಹೆಚ್ಚು ಅನುಮೋದಿತ ಸ್ಪಾನ್ಸರ್ ಅಥವಾ ಪ್ರಾಯೋಜಕ ಸಂಸ್ಥೆಗಳಿಗೆ ಹೊರಗುತ್ತಿಗೆ ಕೊಟ್ಟಿದೆ. ಈ ಸಂಸ್ಥೆಗಳೇ ವಿದೇಶಗಳಲ್ಲಿ ಯುವಕರನ್ನು ಹುಡುಕುವುದು, ಅವರಿಗೆ ಅಮೆರಿಕದಲ್ಲಿ ಕೆಲಸ ಕೊಡಿಸುವುದು ಮತ್ತು ಅವರ ಪರಿಸ್ಥಿತಿಯನ್ನ ಮೇಲ್ವಿಚಾರಣೆ ಮಾಡುವುದು ಎಲ್ಲವನ್ನು ನೋಡಿಕೊಳ್ಳುತ್ತದೆ. ಒಂದು ಅರ್ಥದಲ್ಲಿ ಇವರು ಅಮೆರಿಕದ ಸಂಸ್ಕೃತಿಯನ್ನ ಜಗತ್ತಿಗೆ ಪರಿಚಯಿಸುವ ರಾಯಭಾರಿಗಳು. ಆರಂಭದಲ್ಲಿ J-1 ವೀಸಾವನ್ನ ಅಮೆರಿಕದ ಸಾಫ್ಟ್ ಪವರ್ ಅಂತ ಕರೆಯಲಾಗ್ತಿತ್ತು. ಅಂದರೆ ಜಗತ್ತಿನ ಯುವಜನರು ಅಮೆರಿಕಕ್ಕೆ ಬಂದು ಇಲ್ಲಿನ ಮುಕ್ತ ವಾತಾವರಣ, ಕಲಿಕೆ ಮತ್ತು ನ್ಯಾಯಯುತ ಜೀವನವನ್ನ ಕಂಡು ಪ್ರಭಾವಿತರಾಗಲಿ ಅನ್ನೋದೇ ಇದರ ಮೂಲ ಉದ್ದೇಶವಾಗಿತ್ತು. ಆದರೆ ವರ್ಷಗಳು ಕಳೆದಂತೆ ಈ ಉದ್ದೇಶವೇ ಮರೆಯಾಯಿತು. ಈಗ ಕೇವಲ ಕಡಿಮೆ ಸಂಬಳಕ್ಕೆ ಕಾರ್ಮಿಕರ ಪೂರೈಕೆ ಮಾರ್ಗ ಆಗಿ ಬದಲಾಗಿದೆ. ನ್ಯೂಯಾರ್ಕ್ ಟೈಮ್ಸ್ ವರದಿಯ ಪ್ರಕಾರ ಈ ಕಾರ್ಯಕ್ರಮವು ಸಾಂಸ್ಕೃತಿಕ ವಿನಿಮಯದ ಹೆಸರಿನಲ್ಲಿ ಕಾರ್ಮಿಕರನ್ನ ಶೋಷಿಸುವ ಸಾಧನವಾಗಿ ಬದಲಾಗಿದೆ.
ವಿದ್ಯಾರ್ಥಿಗಳು ದೊಡ್ಡ ಆಫೀಸ್ಗಳಲ್ಲಿ ಕಲಿಯುತ್ತೇವೆ ಅಂತ ಭಾವಿಸಿ ಯುಎಸ್ಗೆ ಬರ್ತಾರೆ. ಆದರೆ ಅವರಿಗೆ ಸಿಗೋದು ಹೊಲಗಳಲ್ಲಿನ ಕಠಿಣ ಕೆಲಸ, ಫ್ಯಾಕ್ಟರಿಗಳಲ್ಲಿನ ಯಾಂತ್ರಿಕ ಕೆಲಸ ಅಥವಾ ಹೋಟೆಲ್ಗಳಲ್ಲಿ ಕ್ಲೀನಿಂಗ್, ಸರ್ವಿಸಿಂಗ್ ಕೆಲಸ. ಅಮೆರಿಕದ ಸ್ಥಳೀಯರು ಮಾಡದ ಕೆಲಸಗಳನ್ನು ಈ ವಿದೇಶಿ ಯುವಜನರಿಂದ ಮಾಡಿಸಿಕೊಳ್ಳಲಾಗುತ್ತಿದೆ. ಈ ವ್ಯವಸ್ಥೆಯು ಹೇಗೆ ವ್ಯಾವಹಾರಿಕವಾಗಿ ಬದಲಾಯಿತು ಅನ್ನೋದು ದಿಗ್ಭ್ರಮೆ ಹುಟ್ಟಿಸುತ್ತದೆ. ಈ ಪ್ರಾಯೋಜಕ ಸಂಸ್ಥೆಗಳಿಗೆ ಅಭ್ಯರ್ಥಿಗಳಿಂದ ಎಷ್ಟು ಹಣ ಪಡೆಯಬೇಕು ಅನ್ನೋ ಬಗ್ಗೆ ಇನ್ನೂ ಮಿತಿ ಇಲ್ಲ. ಸಾವಿರಾರು ಯುವಕರು ಅಮೆರಿಕಕ್ಕೆ ಕಾಲಿಡುವ ಮೊದಲೇ ಲಕ್ಷಾಂತರ ರೂಪಾಯಿಗಳನ್ನು ಸಾಲ ಮಾಡಿ ಈ ಸಂಸ್ಥೆಗಳಿಗೆ ನೀಡಿರುತ್ತಾರೆ. ಸರ್ಕಾರಕ್ಕೂ ಸ್ಪಾನ್ಸರ್ಗಳಿಂದ ಸವಾಲ್, ಪ್ರಾಯೋಜಕರ ಕೈಯಲ್ಲಿ ವಿದ್ಯಾರ್ಥಿಗಳ ಜುಟ್ಟು. ಇನ್ನೊಂದು ಆಘಾತಕಾರಿ ವಿಷಯವೆಂದರೆ, ಈ ಸ್ಪಾನ್ಸರ್ ಸಂಸ್ಥೆಗಳು ಕಮರ್ಷಿಯಲ್ ಕಂಪನಿಗಳಂತೆ ವರ್ತಿಸುತ್ತವೆ. ಇವುಗಳ ಮುಖ್ಯಸ್ಥರು ಕೋಟ್ಯಾಂತರ ರೂಪಾಯಿ ಸಂಬಳ ಪಡೆಯುತ್ತಿದ್ದಾರೆ. ತಮ್ಮ ಕುಟುಂಬದವರನ್ನೇ ಕೆಲಸಕ್ಕೆ ಇಟ್ಟುಕೊಳ್ಳುವುದು, ತಮ್ಮದೇ ಸಂಬಂಧಿಕರ ಕಂಪನಿಗಳಿಗೆ ಈ ವಿದ್ಯಾರ್ಥಿಗಳನ್ನು ಕೆಲಸಕ್ಕೆ ಕಳಿಸುವುದು ಇಲ್ಲಿ ಸಾಮಾನ್ಯವಾಗಿದೆ. ಅಷ್ಟೇ ಅಲ್ಲ, ಈ ವಿದ್ಯಾರ್ಥಿಗಳು ಇಂತಹದ್ದೇ ಕಂಪನಿಯ ಇನ್ಸೂರೆನ್ಸ್ ಖರೀದಿಸಬೇಕು ಅನ್ನೋ ನಿಯಮಗಳು ಹೇರಲಾಗ್ತಾ ಇದೆ. ಇವೆಲ್ಲವೂ ಕಾನೂನಿನ ಚೌಕಟ್ಟಿನಲ್ಲೇ ನಡೆಯುತ್ತಿರುವುದು ಈ ವ್ಯವಸ್ಥೆಯ ದೊಡ್ಡ ದುರಂತವಾಗಿದೆ. ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಬರಬಹುದು, ಶೋಷಣೆ ನಡೀತಿದೆ ಅಂತ ಗೊತ್ತಾದರೂ ಇವರು ದೂರು ನೀಡಬಾರ್ದ ಅಂತ. ಆದರೆ ಇಲ್ಲಿಯೇ ಇರೋದು ಅಸಲಿ ಆಟ. J-1 ವೀಸಾ ಪೂರ್ತಿಯಾಗಿ ಆ ಸ್ಪಾನ್ಸರ್ ಸಂಸ್ಥೆಯ ಕೈಯಲ್ಲಿರುತ್ತೆ. ಕೆಲಸದ ಸ್ಥಳದಲ್ಲಿ ಕಿರುಕುಳ ನಡೆದರೆ ಅಥವಾ ಸುರಕ್ಷತೆ ಇಲ್ಲದಿದ್ದರೆ ಅದನ್ನು ಬದಲಾಯಿಸುವ ಅಧಿಕಾರ ಸ್ಪಾನ್ಸರ್ ಸಂಸ್ಥೆಗೆ ಮಾತ್ರ ಇರುತ್ತೆ. ಒಂದು ವೇಳೆ ವಿದ್ಯಾರ್ಥಿಗಳು ದೂರು ಕೊಟ್ಟರೆ ಅವನ ವೀಸಾ ರದ್ದಾಗುವ ಮತ್ತು ಅವನನ್ನು ದೇಶದಿಂದ ಹೊರಹಾಕುವ ಬೆದರಿಕೆ ಇರುತ್ತದೆ. ಸ್ಪಾನ್ಸರ್ ಸಂಸ್ಥೆಗಳಿಗೆ ಕೆಲಸ ನೀಡುವ ಮಾಲೀಕರು ಕಾಯಂ ಗ್ರಾಹಕರು, ಆದರೆ ವಿದ್ಯಾರ್ಥಿಗಳು ಕೇವಲ ತಾತ್ಕಾಲಿಕ ಅತಿಥಿಗಳು. ಹೀಗಾಗಿ ಯಾವುದೇ ಸಮಸ್ಯೆ ಬಂದಾಗ ಸ್ಪಾನ್ಸರ್ ಸಂಸ್ಥೆಗಳು ಮಾಲೀಕರ ಪರವಾಗಿ ನಿಲ್ಲುತ್ತವೆ ಹೊರತು ವಿದ್ಯಾರ್ಥಿಗಳ ಪರವಾಗಿ ಅಲ್ಲ. ಸಾಲದ ಹೊರೆ ಮತ್ತು ವೀಸಾ ಕಳೆದುಕೊಳ್ಳುವ ಭಯ ಯುವಜನರನ್ನ ಮೂಕ ಪ್ರೇಕ್ಷಕನರಾಗಿ ಮಾಡುತ್ತದೆ. ಇದೆಲ್ಲವೂ ಅಮೆರಿಕ ಸರ್ಕಾರಕ್ಕೆ ತಿಳಿದಿಲ್ಲವೇ? ಖಂಡಿತ ತಿಳಿದಿದೆ. ಹಲವು ವರ್ಷಗಳಿಂದ ನಡೆದ ಹತ್ತಾರು ಆಂತರಿಕ ವರದಿಗಳು ಈ ಶೋಷಣೆಯ ಬಗ್ಗೆ ಎಚ್ಚರಿಸಿವೆ. ಕೆಲವು ಜನಪ್ರತಿನಿಧಿಗಳು ಈ ನಿಯಮಗಳನ್ನು ಬಿಗಿಗೊಳಿಸಲು ಪ್ರಯತ್ನಿಸುತ್ತಿದ್ದರು. ಆದರೆ ಸ್ಪಾನ್ಸರ್ ಸಂಸ್ಥೆಗಳು ದೊಡ್ಡ ಮಟ್ಟದಲ್ಲಿ ಲಾಬಿ ನಡೆಸಿದವು. ಒಂದು ವೇಳೆ ನಾವು ಫೀಸ್ ಪಡೆಯದಿದ್ದರೆ ಈ ಕಾರ್ಯಕ್ರಮವನ್ನೇ ನಿಲ್ಲಿಸಬೇಕಾಗುತ್ತದೆ ಅಂತ ಸರ್ಕಾರವನ್ನು ಹೆದರಿಸಿದ್ವು. ಇದರ ಪರಿಣಾಮವಾಗಿ ಇಂದು ಕೂಡ ಈ ವ್ಯವಸ್ಥೆಯಲ್ಲಿ ಯಾವುದೇ ದೊಡ್ಡ ಬದಲಾವಣೆ ಇಲ್ಲದೆ ಮುಂದುವರಿಯುತ್ತಿದೆ. ಪಾರದರ್ಶಕತೆ ಅನ್ನೋದು ಕೇವಲ ಕಾಗದದ ಮೇಲೆ ಉಳಿದಿದೆ.
ಒಳ್ಳೆಯ ಉದ್ದೇಶದಿಂದ ಆರಂಭವಾದ ಯೋಜನೆಗಳು ಕೂಡ ಸರಿಯಾದ ಮೇಲ್ವಿಚಾರಣೆ ಇಲ್ಲದಿದ್ದರೆ ಹೇಗೆ ಶೋಷಣೆಯ ಹಾದಿ ಹಿಡಿಯುತ್ತವೆ ಅನ್ನೋದಕ್ಕೆ J-1 ವೀಸಾ ಕೂಡ ಒಂದು ಉತ್ತಮ ಉದಾಹರಣೆಯಾಗಿದೆ. ಅಮೆರಿಕವನ್ನು ನೋಡಿ ಬರಲು ಹೋದ ಎಷ್ಟೋ ಯುವಕರು ಅಲ್ಲಿನ ಸಂಸ್ಕೃತಿಯ ಬದಲು ಕಾರ್ಮಿಕ ಶೋಷಣೆಯ ಕಠಿಣ ಪಾಠವನ್ನು ಕಲಿತು ವಾಪಸ್ಸಾಗಿದ್ದಾರೆ. ಈ ವೀಸಾ ಮೂಲಕ ಹೋಗಿ ತರಬೇತಿ ಅಥವಾ ಸಾಂಸ್ಕೃತಿಕ ಅನುಭವ ಪಡೆಯುವುದಕ್ಕಿಂತಲೂ ಕೆಲವು ತಿಂಗಳು ಇಲ್ಲವೇ ವರ್ಷ ಸಿಕ್ಕಲ್ಲಿ ಕೆಲಸ ಮಾಡಿ ಬರೋ ದಾರಿಯಾಗಿ ಬದಲಾಗಿದೆ ಅನ್ನೋದು ಸದ್ಯದ ಆರೋಪ. ಇದರ ಬಗ್ಗೆ ನಿಮಗೆ ಏನನ್ಸುತ್ತೆ? ನಿಮ್ಮ ಪರಿಚಯದವರು ಅಮೆರಿಕಕ್ಕೆ ಇಂತಹದ್ದೇ ವೀಸಾಗಳ ಮೂಲಕ ಹೋಗ್ತಿದ್ದಾರಾ? ಕಮೆಂಟ್ ಮಾಡಿ ನಮಗೆ ತಿಳಿಸಿ.